Bigg Boss 3 ಶುರುವಾಗುವುದಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ. ಹೌದು, ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಯಾರೆಲ್ಲ ಇರ್ತಾರೆ ಅಂತ ಸಿಕ್ಕಾಪಟ್ಟೆ ಸುದ್ದಿ ಆಗ್ತಾ ಇದೆ. ಈಗಾಗಲೇ ರಕ್ಷಿತ್ ಶೆಟ್ಟಿ, ಸತೀಶ್ ನೀನಾಸಂ, ಸೂಪರ್ ಸ್ಟಾರ್ JK ಸೇರಿದಂತೆ ಹಲವರು ಬಿಗ್ ಬಾಸ್ ಮನೆ ಕಡೆ ತಲೆ ಹಾಕಲ್ಲ ಅಂತ ಹೇಳಿದ್ದಾರೆ. ಹಾಗಾದ್ರೆ ಇನ್ಯಾರೆಲ್ಲ ಇರ್ತಾರೆ ಅಂತ ನೋಡಿದ್ರೆ ಕೆಲವರು ರೆಹಮಾನ್ ಹಸೀಬ್ ಕಡೆ ಬೆಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. Kannada ದ ಖ್ಯಾತ ಸುದ್ದಿವಾಹಿನಿ TV9 Kannada ದ ಸ್ಟಾರ್ ಆಂಕರ್ ರೆಹಮಾನ್ ಹಸೀಬ್. ಕನ್ನಡಿಗರ ಮನೆ ಮನದಲ್ಲಿ ಗುರುತಿಸಿಕೊಂಡಿದ್ದ ರೆಹಮಾನ್ ಇತ್ತೀಚೆಗಷ್ಟೇ TV9 ವಾಹಿನಿಗೆ ರಾಜೀನಾಮೆ ಸಲ್ಲಿಸಿದರು. ಇದಕ್ಕೆ ಕಾರಣ ಬಿಗ್ ಬಾಸ್ ರಿಯಾಲಿಟಿ ಶೋ ಅಂತ ಸುದ್ದಿ ವಾಹಿನಿಗಳಲ್ಲಿ ಫುಲ್ ಸುದ್ದಿಯಾಗಿದೆ. ರೆಹಮಾನ್ ಆಪ್ತರು ಹೇಳುವ ಪ್ರಕಾರ ಮನೋರಂಜನಾ ಕಾರ್ಯಕ್ರಮಗಳು ಮತ್ತು ಸಿನಿಮಾಗಳತ್ತ ಅವರು ಒಲವು ತೋರಿಸಿದ್ದಾರಂತೆ. ಹೀಗಾಗಿ ಕಲರ್ಸ್ ಚಾನೆಲ್ ಕಡೆ ರೆಹಮಾನ್ ಮುಖ ಮಾಡಿದ್ದಾರಂತೆ. ಇನ್ನು ಹೆಚ್ಚಿನ ನ್ಯೂಸ್ಗಾಗಿ ಪ್ಲೀಸ್ Subscribe ಮಾಡಿ.
ನಮಸ್ಕಾರ, ನಿಮ್ಮ ಉಪೇಂದ್ರ ಮಾತಾಡ್ತಿದ್ದೀನಿ.
ಹಾಯ್ ಗಾಯ್ಸ್, ನಾನು ನಿಮ್ಮ ರಾಗಿಣಿ ದ್ವಿವೇದಿ.
ಹಾಯ್, ನಮಸ್ಕಾರ, ನಾನು ನಿಮ್ ದಿಗಂತ್ ಮಾತಾಡ್ತಾ ಇದ್ದೀನಿ.
Sandalwood Central.
An exclusive YouTube channel.
Please subscribe to Sandalwood Central.